ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮಗಳು ತನ್ವಿಯ ನಿರ್ಧಾರ ಸದ್ಯ ಭಾಗ್ಯ ಮನೆಯಲ್ಲಿ ಕೋಲಾಹಲ ಎಬ್ಬಿಸಿದೆ. ಹೇಳದೆ ಕೇಳದೆ ತನ್ವಿ ತನ್ನ ಮನೆ ಬಿಟ್ಟು ತಂದೆ ತಾಂಡವ್ ಮನೆಯಲ್ಲಿ ಸೆಟಲ್ ಆಗಿದ್ದಾಳೆ. ಯಾರಿಗೂ ಹೇಳದೆ ಶ್ರೇಷ್ಠ ಜೊತೆ ಆಕೆ ತಂದೆ ಮನೆಗೆ ತೆರಳಿದ್ದಾಳೆ. ನಾನಿನ್ನು ಅಮ್ಮನ ಮನೆಗೆ ಹೋಗೋದಿಲ್ಲ, ಇಲ್ಲೇ ಇರ್ತೇನೆ ಅಂತ ಹೇಳಿದ್ದಾಳೆ. ಸದ್ಯ ಆ ಮನೆಯಲ್ಲಿರುವ ಡ್ರೆಸ್ ಬುಕ್ ತರೋದಕ್ಕೆ ತನ್ವಿ ಬಂದಿದ್ದು, ಈ ಸಂದರ್ಭ ಶ್ರೇಷ್ಠ ಹಾಗೂ ಕುಸುಮ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇದು ಕೂಡ ಶ್ರೇಷ್ಠಾಳ ಪ್ಲಾನ್ ಆಗಿತ್ತು, ಅದರಂತೆ ಈಗ ನಡೆದಿದೆ. ತನ್ವಿ ಮನೆ ಬಿಟ್ಟು ತಾಂಡವ್ ಮನೆ ಸೇರೋದಕ್ಕೆ ಕಾರಣ ಭಾಗ್ಯ ಹೊಡೆದಿರೋದು. ಕ್ಲಾಸನ್ನ ಬಂಕ್ ಮಾಡಿ ಸಸ್ಪೆಂಡ್ ಆದಾಗ ತನಗೆ ಹೇಳದೆ ಕಾಲೇಜ್ಗೆ ತಾಂಡವ್ ಮತ್ತು ಶ್ರೇಷ್ಠಾಳನ್ನ ಕರೆದುಕೊಂಡು ಹೋಗಿದ್ದು ಭಾಗ್ಯಗೆ ಸಿಟ್ಟು ತರಿಸಿದೆ. ಇದೇ ವಿಚಾರದಲ್ಲಿ ಕೋಪದಲ್ಲಿ ತನ್ವಿಯ ಕೆನ್ನೆಗೆ ಒಂದೇಟು ಭಾಗ್ಯ ಹೊಡೆದಿದ್ದಾಳೆ. ಭಾಗ್ಯ ಹೊಡೆದಿರುವ ವಿಚಾರವನ್ನು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡಿರುವ ಶ್ರೇಷ್ಠ ತನ್ವಿ ಮೈಂಡ್ ವಾಶ್ ಮಾಡಿ ಮನೆಗೆ ಕರ್ಕೊಂಡು ಬಂದ್ಲು. ಅಲ್ಲದೆ ತಾಂಡವ್ ಜೊತೆ ಆ ಭಾಗ್ಯ ನಮ್ಮ ತನ್ವಿಗೆ ಹೊಡೆದಿದ್ದಾಳೆ ಪಾಪ ಅಂತ ನಾಟಕ ಆಡಿದ್ಲು. ಮತ್ತೊಂದೆಡೆ ಭಾಗ್ಯ ಮನೆಯಲ್ಲಿ ತನ್ವಿ ಬರದಿರೋದನ್ನ ಕಂಡು ಟೆನ್ಷನ್ ಆಗಿ ಆದೇಶ್ವರ್ನನ್ನು ಕರೆದು ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಲ್ಲದೆ ತನ್ನ ಕಾಂಟ್ಯಾಕ್ಟ್ ನಲ್ಲಿ ವಿಚಾರಿಸ್ತೇನೆ ಅಂತ ತಾಂಡವ್ಗೆ ಕಾಲ್ ಮಾಡಿ ಹೇಳ್ತಾನೆ. ಪೊಲೀಸ್ ಕಂಪ್ಲೇಂಟ್ ವಿಷಯ ತಿಳಿದು ತಾಂಡವ್ಗೆ ನಡುಕ ಶುರುವಾಗುತ್ತೆ. ತನ್ವಿ ಬಳಿ ಹೋಗಿ ಅಜ್ಜಿಗೆ ಕಾಲ್ ಮಾಡಿ ನಾನು ಪಪ್ಪ ಮನೇಲಿದ್ದೀನಿ ಅಂತ ಹೇಳು ಎಂದಿದ್ದಾನೆ. ತನ್ವಿ ಹೇಳಿದಾಗ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಇದು ಭಾಗ್ಯಗೆ ಮತ್ತಷ್ಟು ಸಿಟ್ಟು ತರಿಸಿದೆ. ನಮಗೆ ಇಷ್ಟೆಲ್ಲ ದ್ರೋಹ ಮಾಡಿರುವ ಆ ತಾಂಡವ್ ಮನೆಗೆ ಹೋಗಿದ್ದಾಳೆ, ನಾನು ಯಾವುದೇ ಕಾರಣಕ್ಕೂ ಅವಳನ್ನು ಅಲ್ಲಿಂದ ಕರ್ಕೊಂಡು ಬರೋದಿಲ್ಲ ಎನ್ನುತ್ತಾಳೆ. ಮರುದಿನ ತನ್ವಿ ತನ್ನ ಕಾಲೇಜ್ ಡ್ರೆಸ್ ಬುಕ್ಸ್ ಎಲ್ಲ ಅಲ್ಲೇ ಇದೆ ಅಂತ ಅಂದಿದ್ದಾಳೆ. ಅದಕ್ಕೆ ಶ್ರೇಷ್ಠ, ನಾನು ನಿನ್ನ ಜೊತೆ ಬರ್ತಿದ್ದೆ, ಆದ್ರೆ ಆ ಮನೆಯವರು ನನಗೆ ತುಂಬಾ ಅವಮಾನ ಮಾಡಿದ್ದಾರೆ, ಈಗ ಬಂದ್ರೂ ಕೂಡ ಪುನಃ ನನಗೆ ಅವಮಾನ ಮಾಡ್ತಾರೆ, ಹಾಗಾಗಿ ನಾನು ಮನೆಯೊಳಗೆ ಬರಲ್ಲ, ರೋಡ್ ಸೈಡ್ ನಲ್ಲಿ ನಿಂತಿರ್ತೇನೆ, ನೀನ್ ಹೋಗಿ ಬುಕ್ಸ್ ತಗೊಂಡ್ ಬಾ ಅಂದಿದ್ದಾಳೆ. ಅದರಂತೆ ತನ್ವಿ ಭಾಗ್ಯ ಮನೆಗೆ ಬುಕ್ಸ್ ಮತ್ತು ಡ್ರೆಸ್ ತೆಗೆದುಕೊಂಡು ಬರೋದಕ್ಕೆ ಬಂದಿದ್ದಾಳೆ. ತನ್ವಿಯನ್ನು ನೋಡಿದೊಡನೆ ಭಾಗ್ಯಾಳ ಅಮ್ಮ ಒಳಗೆ ಬಾ, ನೀನ್ ಹಾಗೆಲ್ಲ ಅಲ್ಲಿಗೆ ಹೋಗ್ಬಾರ್ದು ಅಂತ ಪ್ರೀತಿಯಲ್ಲಿ ಮಾತನಾಡಿಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ಕುಸುಮ ಮಾತ್ರ ಖಡಕ್ಕಾಗಿ ನಿಂತು, ನೀನ್ಯಾಕೆ ಇಲ್ಲಿಗೆ ಬಂದೆ, ಆ ಮನೆಗೆ ಹೋಗಿದ್ದೀಯಲ್ವಾ, ಅಲ್ಲೇ ಇರು, ಆ ಶ್ರೇಷ್ಠ ಎಂಥವಳು ಅಂತ ನಿನಗೆ ಗೊತ್ತಿಲ್ಲ ಎಂದಿದ್ದಾರೆ. ಆದ್ರೆ ಭಾಗ್ಯಾಳ ಅಮ್ಮ, ನೀವು ಹೇಳ್ಬೇಡಿ, ಅವಳು ಬಂದಿದ್ದಾಳೆ ಅಲ್ವಾ, ಇನ್ನು ಹೋಗಲ್ಲ ಎಂದಾಗ ಕೋಪಗೊಂಡ ತನ್ವಿ, ನಾನೇನು ಇಲ್ಲೇ ಇರೋದಕ್ಕೆ ಬಂದಿಲ್ಲ, ನನ್ನ ಬುಕ್ಸ್ ತಗೊಂಡು ಹೋಗ್ತೀನಿ ಅಂತ ರೂಮ್ಗೆ ತೆರಳಿದ್ದಾಳೆ. ಬುಕ್ಸ್ ಡ್ರೆಸ್ ತೆಗೆದುಕೊಂಡು ಹೊರಡೋಕೆ ಮುಂದಾದಾಗ ಭಾಗ್ಯ ಮಾವ ಬಂದು, ಹೋಗ್ಬೇಡ ಪುಟ್ಟಿ, ನೀನು ಅಲ್ಲಿಂದ ಕಾಲೇಜ್ಗೆ ಹೇಗೆ ಹೋಗ್ತೀಯಾ, ಕಷ್ಟ ಆಗಬಹುದು, ಊಟ ತಿಂಡಿಗೆ ಏನ್ ಮಾಡ್ತೀಯಾ, ನಿನ್ಗೆ ಅಲ್ಲಿ ಪ್ರೀತಿ ಕೊಡೋರು ಯಾರೂ ಇಲ್ಲ ಎಂದಿದ್ದಾರೆ. ಅದಕ್ಕೆ ತನ್ವಿ, ನನಗೆ ಅಲ್ಲಿ ಊಟ ತಿಂಡಿ ಎಲ್ಲ ಶ್ರೇಷ್ಠ ಆಂಟಿ ಕೊಡ್ತಾರೆ, ಅವರು ಜಾಸ್ತಿ ಪ್ರೀತಿ ಕೊಡ್ತಾರೆ, ಈಗ ಕೂಡ ನನಗೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅವರೇ, ನೀವು ಅವರಿಗೆ ಅವಮಾನ ಮಾಡ್ತೀರಿ ಅಂತ ಹೊರಗಡೆ ರೋಡ್ನಲ್ಲಿ ನಿಂತಿದ್ದಾರೆ ಎಂದಿದ್ದಾಳೆ. ಈ ವಿಷಯ ಕೇಳಿದ ಕುಸುಮ, ಆ ಮನೆ ಹಾಳಿ ಹೊರಗಡೆ ಇದ್ದಾಳ, ಅವಳ ಗ್ರಹಚಾರ ಬಿಡಿಸ್ತೀನಿ ಅಂತ ಕಾರ್ ಬಳಿ ಬರ್ತಾಳೆ. ಅತ್ತ ಶ್ರೇಷ್ಠಗೂ ಕೂಡ ಇದೇ ಬೇಕಾಗಿರತ್ತೆ. ತನ್ವಿಯನ್ನು ತನ್ನ ಬಲೆಗೆ ಬೀಳಿಸೋದಕ್ಕೆ ಭಾಗ್ಯ ಮನೆಯವರು ಕೆಟ್ಟವರು ಅಂತ ತನ್ವಿಯ ತಲೆಯಲ್ಲಿ ತುಂಬೋದಕ್ಕೆ ಇದೇ ಒಳ್ಳೆಯ ಅವಕಾಶ ಎಂದು ಕುಸುಮ ಎಷ್ಟೇ ಬೈದ್ರೂ ಒಂದೂ ಮಾತನಾಡದೆ ಶ್ರೇಷ್ಠ ಸುಮ್ಮನಿರ್ತಾಳೆ. ಬಳಿಕ, ನೋಡಿದ್ಯಾ ತನ್ವಿ, ನಾನು ಅದಕ್ಕೆ ಇಲ್ಲಿಗೆ ಬರಲ್ಲ ಅಂತ ಹೇಳಿದ್ದು, ನಾನು ನನ್ ಪಡೆಗೆ ಸುಮ್ಮನೆ ಇದ್ರೂ ಇವರು ನನಗೆ ಅವಮಾನ ಮಾಡ್ತಾರೆ ಅಂತ ಕಣ್ಣೀರು ಹಾಕ್ತಾಳೆ. ಆಗ ಕುಸುಮ, ಸಾಕು ನಿನ್ನ ನಾಟಕ, ಕಪಾಳಕ್ಕೆ ಒಂದು ಬಾರಿಸ್ತೀನಿ ಎಂದಿದ್ದಾರೆ. ಈ ಸಂದರ್ಭ ತನ್ವಿ, ಇದರಲ್ಲಿ ಶ್ರೇಷ್ಠ ಆಂಟಿದು ಏನೂ ತಪ್ಪಿಲ್ಲ, ಅವರಿಗೆ ಇಲ್ಲಿ ಬರೋಕೆ ಇಷ್ಟನೇ ಇರಲಿಲ್ಲ, ನನಗೋಸ್ಕರ ಹೆಲ್ಪ್ ಮಾಡ್ತೀನಿ ಅಂತ ಬಂದ್ರು, ಆದ್ರೆ ನೀವು ಅವರಿಗೆ ಅವಮಾನ ಮಾಡ್ತಾ ಇದ್ದೀರಾ ಎಂದಿದ್ದಾಳೆ. ಇಲ್ಲಿಗೆ ಶ್ರೇಷ್ಠ ನನ್ನ ಪ್ಲಾನ್ ವರ್ಕ್ ಆಯ್ತು ಎಂದಿದ್ದಾಳೆ. ಸದ್ಯ ತನ್ವಿಗೆ ಇದನ್ನೆಲ್ಲ ಅರ್ಥ ಮಾಡಿಸಿ ಆ ಮನೆಯಿಂದ ಹೇಗೆ ಕರ್ಕೊಂಡು ಬರೋದು ಅನ್ನೋದು ಭಾಗ್ಯ ಮನೆಗೆ ಟೆನ್ಷನ್ ಶುರುವಾಗಿದೆ. ಮತ್ತೊಂದೆಡೆ ಶ್ರೇಷ್ಠ ಭಾಗ್ಯ ಆಫೀಸ್ನಲ್ಲೇ ಕೆಲಸಕ್ಕೆ ಜಾಯಿನ್ ಆಗೋದಕ್ಕೆ ಮುಂದಾಗಿದ್ದಾಳೆ. ಹೀಗಾಗಿ ಮುಂಬರುವ ಎಪಿಸೋಡ್ ಹೇಗಿರುತ್ತೆ ಅನ್ನೋದನ್ನ ನೋಡಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.